ಹಾಯ್, ಹೆಲೋ, ನಮಸ್ಕಾರ. ನಾನು ಗೃಹಲಕ್ಷ್ಮಿ ರಿಲೇಟೆಡು DBT ಸ್ಟೇಟಸ್ನ ಮೊಬೈಲ್ನಲ್ಲೇ ಗೃಹಲಕ್ಷ್ಮಿ ದುಡ್ಡು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ನನ್ನ ಮೊಬೈಲ್ನಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಬನ್ನಿ ಯಾವ ರೀತಿ DBTನ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡೆ ಮತ್ತು ಯಾವ ರೀತಿ ನಾನು ನನ್ನ ಒಂದು ಅಮೌಂಟ್ನ ಈ ಮೊಬೈಲಲ್ಲೇ ಚೆಕ್ ಮಾಡ್ಕೋತೀನಿ ಬರ್ತಿತ್ತೋ ಇಲ್ಲೋ ಅಂತ. ಯಾವುದೇ ಒಂದು Karnataka ಸರ್ಕಾರದ ಅಮೌಂಟ್ನ ನಾವು ಮೊಬೈಲ್ನಲ್ಲೇ ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ನನ್ನ ಮೊಬೈಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು DBT ಅಂತ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಓಪನ್ ಮಾಡ್ಕೋತೀನಿ. ಇಲ್ಲಿ ನೋಡಿ, DBT ಅನ್ನೋ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಕಾಣಿಸ್ತಿದೆ ಅನ್ಕೋತೀನಿ. ಫಸ್ಟು ಅಲ್ಲಿ ಏನಿದೆ ಅಂತ ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ. DBT ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ. ಸೊ ಅದು ಗೌರ್ನಮೆಂಟ್ ಆಫ್ Karnataka ದ್ದು ಲಾಗಿನ್ ಆಗಬೇಕು. ಫಸ್ಟು ನೀವು ಯಾವ ರೀತಿ ಇದನ್ನು ಇನ್ಸ್ಟಾಲ್ ಮಾಡಬೇಕು ಅಂತ ಅಂದರೆ, ಫಸ್ಟು ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ DBT Karnataka ಅಂತ ಸರ್ಕಾರ ಅಂತ ಕೊಡಿ, ಅಲ್ಲಿ ಓಪನ್ ಆಗುತ್ತೆ. ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು, ಇನ್ಸ್ಟಾಲ್ ಮಾಡ್ಕೊಂಡು ಆದಮೇಲೆ ಅದು ಒಂದು 4 ಪಿನ್ನು ನೇಮ್ ಕೇಳುತ್ತೆ. ಫಸ್ಟು ನೇಮ್ನ ನೀವು ಅಲ್ಲಿ ಎಂಟರ್ ಮಾಡಬೇಕು. ಯಾವ ಒಂದು ನೇಮಲ್ಲಿ ನೀವು DBTನ ಚೆಕ್ ಮಾಡಬೇಕು ಅಂತ ಅಂದರೆ ಆಧಾರ್ ಕಾರ್ಡು ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಆಗಿರಬೇಕು. ಆ ಒಂದು DBTನಲ್ಲಿ ಚೆಕ್ ಮಾಡ್ಬೋದು. ಫಸ್ಟು ನೀವು ನಿಮ್ಮ ನೇಮ್ ಕೊಡಿ, ಯಾವುದು ಕರೆಕ್ಟು ಆಧಾರ್ ಕಾರ್ಡಲ್ಲಿ ನಿಮ್ಮ ನೇಮ್ ಇರುತ್ತೆ ಆ ಒಂದು ನೇಮ್ನ ಕೊಡಿ. ನೆಕ್ಸ್ಟು ಒಂದು ಪಾಸ್ವರ್ಡ್ನ ಸೆಟ್ ಮಾಡೋಕ್ಕಿರುತ್ತೆ. ಸೊ ನೀವೊಂದು 4 ನಂಬರ್ ಪಿನ್ ಹಾಕಿ, ನಂಬರ್ ಹಾಕಿ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ. ಅದಾದಮೇಲೆ ನೆಕ್ಸ್ಟು ಲಾಗಿನ್ ಆಗುತ್ತೆ. ಇಲ್ಲಿ ನೋಡಿ, ನಂದು DBT ಯಾವ ರೀತಿ ಓಪನ್ ಮಾಡ್ತೀನಿ ಅಂತ. First select the person whose details you want to see ಅಂತ ಇದೆ. ಇಲ್ಲಿ ಯಾರ ಒಂದು ಹೆಸರಲ್ಲಿ ನಾವು DBTನ ನೋಡಬೇಕು ಅಂತ ಕೇಳ್ತಾ ಇದೆ. ಫಸ್ಟು ಹೋಗಿ ಸೆಲೆಕ್ಟ್ ಬೆನಿಫಿಷಿಯರಿ ಅಂತ ಇದೆ. ಯಾರ ಒಂದು ನೇಮಲ್ಲಿ ಈ ಒಂದು ಡೇಟನ್ನು ಚೆಕ್ ಮಾಡಬೇಕು ಅಂತ ಇಲ್ಲಿರುತ್ತೆ. ನಾನು ಆಯಿತು. ನೆಕ್ಸ್ಟು ಇಲ್ಲಿ ಎಂಟರ್ MPIN code ಅಂತ ಕೇಳಿದೆ. ಫಸ್ಟು MPIN ನೀವೊಂದು ಪಾಸ್ವರ್ಡ್ ಇಟ್ಟಿದ್ರಲ್ಲ, ಸೊ ಅದಕ್ಕೆ ಇವಾಗ ಪಿನ್ನ ಎಂಟರ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಎಂಟರ್ ಮಾಡ್ತಾಯಿದ್ದೀನಿ. ಸೊ ಎಂಟರ್ ಆಯಿತು. ನಾನು ಇವಾಗ ಲಾಗಿನ್ ಕೊಡ್ತೀನಿ. ನೋಡಿ, ಲಾಗಿನ್ ಆಗಿ ಓಪನ್ ಆಯಿತು. ಈ ರೀತಿ ಓಪನ್ ಆಗುತ್ತೆ, ಇಂಟರ್ಫೇಸ್ ಬರುತ್ತೆ. ಫಸ್ಟು ಲೆಫ್ಟ್ ಸೈಡಲ್ಲಿ 3 ಡಾಟೆಡ್ ಲೈನ್ಸ್ ಇರುತ್ತೆ. ನೆಕ್ಸ್ಟು DBT ಅಂತ ಇರುತ್ತೆ. ಸೊ ಇಲ್ಲಿ ನೆಕ್ಸ್ಟು ರುಪೀಸಲ್ಲಿ ಕೊಟ್ಟಿದ್ದಾರೆ, ಪೇಮೆಂಟ್ ಸ್ಟೇಟಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಪೇಮೆಂಟ್ ಸ್ಟೇಟಸ್ ಪಕ್ಕ seeding status of Aadhaar in bank account ಅಂತ ಇದೆ. ನೆಕ್ಸ್ಟು ಯಾವುದೋ ಒಂದು NPCI link ಆಗಿರೋ ಆಧಾರ್ ಕಾರ್ಡ್ ನಂಬರು, ಬ್ಯಾಂಕಿಗೆ ಲಿಂಕ್ ಆಗಿದೆ, ಆ ಒಂದು ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿ ಅಂತ ಕೇಳ್ತಿದೆ. ಇಲ್ಲಿ ನಮ್ಮ ಪ್ರೊಫೈಲು, ನಾವು ಪ್ರೊಫೈಲಿಗೆ ಏನು ಇಲ್ಲಿ DBT create ಮಾಡಬೇಕಾದ್ರೆ ಯಾವುದೋ ಒಂದು ನೇಮಲ್ಲಿ ನಮ್ಮ ಪ್ರೊಫೈಲ್ ಓಪನ್ ಮಾಡಿದ್ವಿ ಅದು. ಇದು ಬಂದುಬಿಟ್ಟು ನಾವು ಕಾಂಟ್ಯಾಕ್ಟ್ ಮಾಡೋದು, ಏನಾದರೂ ಪ್ರಾಬ್ಲಮ್ ಆದರೆ. ಸೊ ಈ ನಂಬರಲ್ಲಿ ನಂಬರ್ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಕೊಟ್ಟಿರ್ತಾರೆ. DBT address ಕೊಟ್ಟು DBT cell centre for e governance government of Karnataka, room number 188, first floor, MS building, Bangalore ಅಂತ ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಸೊ ಅಡ್ರೆಸ್ಸು, ನಂಬರು ಮತ್ತು ಇಮೇಲ್ ಕೂಡ ನಾವು ಮಾಡ್ಬೋದು ಏನೇ ಒಂದು ಪ್ರಾಬ್ಲಮ್ ಆದ್ರೂ. ಸೊ ಇವಾಗ ನಾನು ನನಗೆ ಪ್ರೀವಿಯಸ್ ಎಷ್ಟು ಅಮೌಂಟ್ ಬಂದಿದೆ ನೋಡಿ. ಇಲ್ಲಿ ಫಸ್ಟು ಸೀಡಿಂಗು ಸ್ಟೇಟಸ್ಸು ಅದನ್ನು ಚೆಕ್ ಮಾಡ್ತೀನಿ. ಅಂದರೆ ನಮ್ಮ ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತವ ನಾನು ಇಲ್ಲಿ ಚೆಕ್ ಮಾಡ್ತೀನಿ. ಇಲ್ಲಿ ಫಸ್ಟು ನನ್ನ ಒಂದು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ತೀನಿ. ಇಲ್ಲಿ ನನ್ನ ಒಂದು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟರ್ ಮಾಡಿದ್ದೀನಿ. Next get to seeding status ಅಂತ ಕೇಳುತ್ತೆ. ಈಗ ಓಕೆ ಕೊಡುತ್ತೆ ನೋಡಿ. ಇವಾಗ seeding details of the beneficiary ಅಂತ ಕೊಡ್ತಾ ಇದೆ. ಇಲ್ಲಿ ನನ್ನ ಒಂದು ಬ್ಯಾಂಕ್ ಅಕೌಂಟು ಆಕ್ಟಿವ್ ಆಗಿದೆ. ನಂದು ಯಾವುದು ಬ್ಯಾಂಕ್ ಅಕೌಂಟ್ ಅಂತ ಅಂದರೆ ಕೆನರಾ ಬ್ಯಾಂಕು. ಆ ಸೀಡಿಂಗ್ ಸ್ಟೇಟಸ್ ಏನಿದೆ ಅಂತ ಅಂದರೆ ಆಕ್ಟಿವ್ ಅಂತ ಬಂದಿದೆ. ಆ ರಿಕ್ವೆಸ್ಟ್ ನಂಬರು, ರಿಕ್ವೆಸ್ಟೆಡ್ ಡೇಟು, ನಾನು ಯಾವಾಗ ಚೆಕ್ ಮಾಡಿದೆ ಆ ಒಂದು ಡೇಟಾ ಇಲ್ಲ ತೋರಿಸುತ್ತೆ ಮತ್ತು ಟೈಮ್ ತೋರಿಸುತ್ತೆ. ನೋಡಿ, ಇದು ನಾನು ಈ ಥರ ಒಂದು ಆ್ಯಕ್ಟಿವ್ ಅಂತ ಬರಬೇಕು. ಇನ್ಆ್ಯಕ್ಟಿವ್ ಅಂತ ಬಂದರೆ ನಮ್ಮ ಅಕೌಂಟು ಬ್ಯಾಂಕಿಗೆ ಲಿಂಕ್ ಆಗಿಲ್ಲ, ಸೊ NPCI link ಮಾಡಿಲ್ಲ ಅಂತ. ಇನ್ಆ್ಯಕ್ಟಿವ್ ಅಂತ ಬಂದರೆ ನಮಗೆ ಸರ್ಕಾರದಿಂದ ಬರೋ ಯಾವುದೋ ಒಂದು ಅಮೌಂಟು ಕೂಡ ನಮಗೆ ಸಿಗೋದಿಲ್ಲ. ಸೊ ಆದಷ್ಟು ಇದನ್ನು ನಮ್ಮ ಮೊಬೈಲಲ್ಲೇ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ನೋಡಿ, ನಂದು ಬ್ಯಾಂಕ್ ನೇಮ್ ಬಂದ್ಬಿಟ್ಟು ಕೆನರಾ ಬ್ಯಾಂಕ್ ಅಂತ. ಸೀಡಿಂಗ್ ಸ್ಟೇಟಸ್ ಏನು ಬಂದಿದೆ ಅಂತ ಅಂದರೆ ಆ್ಯಕ್ಟಿವ್ ಅಂತ ಬಂದಿದೆ. ಇನ್ಆ್ಯಕ್ಟಿವ್ ಅಂತ ಬಂದರೆ ಇದು ಬ್ಯಾಂಕ್ ಅವರು ಲಿಂಕ್ ಮಾಡಿಲ್ಲ, NPCI link ಮಾಡಿಲ್ಲ ಆಧಾರ್ ಕಾರ್ಡು, ಅಂದರೆ ಬ್ಯಾಂಕ್ ಅಕೌಂಟ್ಗೆ ನಮ್ಮ ಒಂದು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಲ್ಲ ಅಂತ ಇದು ಅರ್ಥ. ನೆಕ್ಸ್ಟ್ ಇವಾಗ ಬ್ಯಾಕ್ ಹೋಗ್ತಾ ಇದ್ದೀನಿ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ತಿದ್ದೀನಿ. ನೋಡಿ, ನಾನು ಇಷ್ಟು ದಿನ ತಗೊಂಡಿರೋ ಅಮೌಂಟು ಇಲ್ಲಿ ನಮಗೆ ತೋರಿಸುತ್ತೆ. ನೋಡಿ, schemes where beneficiary has got the benefit ಅಂತ ಇಲ್ಲಿ ತೋರಿಸಿದ್ದಾರೆ. First one Gruhalakshmi amount, second one Annabhagya scheme ಅಂತ ಇಲ್ಲಿ ಹಾಕಿದ್ದಾರೆ. ನನಗೆ ಎಷ್ಟು ಮಂತಿಂದ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಅಂತ ನಾವಿಲ್ಲಿ ಓಪನ್ ಮಾಡಿ ಓಕೆ ಕೊಟ್ಟರೆ ಇಲ್ಲಿ ಬರುತ್ತೆ ನೇಮು, ಎಷ್ಟು ಮಂತಿಂದ ನಾವು ಗೃಹಲಕ್ಷ್ಮಿ ಅಮೌಂಟ್ ತಗೊಂಡಿದ್ದೀವಿ ಅಂತ ಇಲ್ಲಿ ತೋರಿಸುತ್ತೆ. ನೋಡಿ, ಲಾಸ್ಟ್ ಹಾಕಿರೋದು 4ನೇ ತಾರೀಕು 5ನೇ ತಿಂಗಳಲ್ಲಿ ಹಾಕಿದ್ದಾರೆ. ಅದಾದಮೇಲೆ ಯಾವುದೇ ಒಂದು ಅಮೌಂಟ್ ಕ್ರೆಡಿಟ್ ಆಗಿಲ್ಲ. ಒಟ್ಟಲ್ಲಿ 10 ಟೈಮ್ಸು ನಮಗೆ ಅಮೌಂಟು ಕ್ರೆಡಿಟ್ ಆಗಿದೆ. ಕೌಂಟ್ ಮಾಡ್ಕೊಳ್ಳಿ. ಫಸ್ಟ್ 1, 2, 3, 4, 5, 6, 7, 8, 9, 10. ಒಟ್ಟಿನಲ್ಲಿ ಟೋಟಲ್ ಆಗಿ 10 ಸಲ ನಮಗೆ ಈ ಒಂದು ಗೃಹಲಕ್ಷ್ಮಿ ಆ್ಯಪ್ನ, DBT ಆ್ಯಪ್ನ ಈಗಲೇ ಹೋಗಿ ಪ್ಲೇಸ್ಟೋರ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಈ ಮಾಹಿತಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ಈಸಿಯಾಗಿ ನೀವು ಮೊಬೈಲ್ನಲ್ಲೇ ನಮ್ಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ಚೆಕ್ ಮಾಡ್ಕೋಬೋದು. ಕೂಡ ನನಗೆ ಅಮೌಂಟು ಕ್ರೆಡಿಟ್ ಆಗಿದೆ. ಯಾವುದು ಅಂತ ಅಂದರೆ ಇದು ಅನ್ನಭಾಗ್ಯ ಯೋಜನೆದು ಸ್ಕೀಮ್ ಅಂತ ಇದೆ. ಅದೇ ರೀತಿ ಗೃಹಲಕ್ಷ್ಮಿ ಕೂಡ ಚೆಕ್ ಮಾಡಿದೆ ಅಲ್ವಾ. ಗೃಹಲಕ್ಷ್ಮಿ ನೋಡಿ, ಗೃಹಲಕ್ಷ್ಮಿ ಕೂಡ ಬಂದಿದೆ. ಇದೇ ರೀತಿ ನೋಡಿ, gruhalakshmi amount ಕೂಡ ಕ್ರೆಡಿಟ್ ಆಗಿದೆ. ಎಲ್ಲ ಸಕ್ಸಸ್ ಸಕ್ಸಸ್ ಅಂತ ಸ್ಟೇಟಸ್ ಬಂದಿದೆ. ಇದೇ ರೀತಿ 10 ಟೈಮ್ಸು ನಮಗೆ ಅಮೌಂಟ್ ಹಾಕಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇವಾಗಲೇ ಹೋಗಿ ನೀವು ತುಂಬ ಕಷ್ಟ ಆಗುತ್ತೆ, ಬ್ಯಾಂಕಿಗೆ ಹೋಗೋಕ್ಕಾಗಲ್ಲ, ಇಲ್ಲೇ ನೋಡೋಣ ಅಂತ ಅನ್ನೋರು ಇವಾಗಲೇ ಪ್ಲೇಸ್ಟೋರಿಗೆ ಹೋಗಿ ಅಮೌಂಟ್ ಬರುತ್ತೆ, ಅದನ್ನು ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇಲ್ಲಿವರೆಗೂ ಮಾಹಿತಿನ ನೋಡೋದಕ್ಕೆ ತುಂಬಾ thank you ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ ಬೇರೆಯವ್ರಿಗೆ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.